ಕನ್ನಡಮ್ಮನ ಹರಕೆ ಪದ್ಯ ಬರೆದ ಕವಿ ಯಾರು?
ಕ್ಲಾಪ್ಸ್ ಹಾಕ, ಕ್ಲಾಪ್ಸ್ ಹಾಕಪ್ಪ ಎಲ್ಲರೂ.
ನೆಕ್ಸ್ಟ್ ಎರಡನೇ ನಿಮಗೆ ಎರಡರಿಂದ ಹತ್ತರ ತನ ನಂಬರ್, ಒನ್ ನಂಬರ್.
ಹಾ,
ಛತ್ರಪತಿ ಶಿವಾಜಿಯ ತಾಯಿಯ ಹೆಸರೇನು? ವೆರಿ ಗುಡ್, ವೀರಮಾತೆ ಜೀಜಾಬಾಯಿ ಸರಿಯಾದ ಆನ್ಸರ್. ನೆಕ್ಸ್ಟ್,
ರಾಯಣ್ಣ,
ಕನ್ನಡದಲ್ಲಿ ಮೂರನೇ ರಾಷ್ಟ್ರಕವಿ ಪ್ರಶಸ್ತಿ ಪಡೆದವರು ಯಾರು? ರಾಷ್ಟ್ರಕವಿ ಪ್ರಶಸ್ತಿ.
ನೀವು ನೆಕ್ಸ್ಟ್ ಇದ್ದವ್ರು ಕರೆಕ್ಟ್ ಕ್ವಶನ್ ಕೇಳಿ ಡಿಸ್ಕಷನ್ ಹೋಗೋ.
ಕನ್ನಡದಲ್ಲಿ ಮೂರನೇ ರಾಷ್ಟ್ರಕವಿ ಪ್ರಶಸ್ತಿ ಪಡೆದ ಕವಿ ಯಾರು? ಕರೆಕ್ಟ್, ಹಾಗೆ ನೋಡೋಣ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಸರಿಯಾದ ಉತ್ತರ.
ಕ್ಲಾಪ್ಸ್ ಹಾಕ್ರಿ.
ನಾಲ್ಕ, ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಸ್ಥಾಪನೆ ಆಯಿತು? ಕನ್ನಡ ಸಾಹಿತ್ಯ ಪರಿಷತ್ ಎಂಟನೇ ತರಗತಿ ಇದ್ರಿ ಇಲ್ಲಿ? ಹಾ, ಗ್ಯಾರಂಟಿ ಬಸಮ್ಮ ತಗೊಳ್ಳಿ. ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಸ್ಥಾಪನೆಯಾಯಿತು? ಉತ್ತರ ಸಾವಿರದ ಒಂಬೈನೂರ ಹದಿನೈದು.
Next last question.
Last question number ಏನಾರ?
ಹಾ, ನಾಲ್ಕಾಗ್ಯಾವ. ಐದರಿಂದ ಹತ್ತರ ತನಕ ಯಾವ್ದಾರ ನಂಬರ್ ಹೇಳ್ರಿ.
ಜ್ಞಾನ ಇದರ ವಿರುದ್ಧಾರ್ಥಕ ಪದ ಯಾವುದು? ಜ್ಞಾನ.
ಏ ಹುಡುಗರ್ ಗಪ್ ಕೊಡ್ರಿ, ನೀವು ಮಾತಾಡ್ಬಾರ್ದು.
ಜ್ಞಾನ ಸರಿಯಾದ ಉತ್ತರ ಅಜ್ಞಾನ.
ಹಾ, ನೆಕ್ಸ್ಟ್ ಫಸ್ಟ್
ನೆಕ್ಸ್ಟ್ ಮೊದಲ ಟೀಮ್ ನೋಡ್ರಿ, ಮತ್ತೆ ನಂಬರ್ ಹೇಳ್ರಿ ಒಂದು. ಐದು ನಂಬರ್ ಆಗ್ಯಾವ ಆಲ್ರೆಡಿ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಕನ್ನಡದ ಮೊದಲ ಪತ್ರಿಕೆ ಯಾವುದು? ವೆರಿ ಗುಡ್, ಮಂಗಳೂರು ಸಮಾಚಾರ. ಯಾಕೆ ನೋಡ್ರಿ ಆನ್ಸರ್ ಇದಾಗ ಮಂಗಳೂರು ಸಮಾಚಾರ ಸರಿಯಾದ ಉತ್ತರ. ನೆಕ್ಸ್ಟ್, ಕನ್ನಡದ ವರ್ಣಮಾಲೆಯಲ್ಲಿರುವ ಯೋಗವಾಹಗಳು ಎಷ್ಟು? ಸರಿಯಾದ ಉತ್ತರ. ನೆಕ್ಸ್ಟ್, ದಿನಕರ ಪದದ ಸಮಾನಾರ್ಥಕ ಪದ. ದಿನಕರ.
ಸಮಾನಾರ್ಥಕ ಪದ.
ಮತ್ತು ದಿನಕರ ದೇಸಾಯಿ ಅಂದಿರಿ, ಪದ್ಯ ಬರ್ದಂತ.
ಸರಿಯಾದ ಉತ್ತರ ಸೂರ್ಯ.
ಹಾಂ, ನೆಕ್ಸ್ಟ್ ಚಾಕ್ಲೇಟ್.
ನೆಕ್ಸ್ಟ್
ಒಂಬತ್ತು, ಒಂಬತ್ತು.
ಒಂಬತ್ತು. ಕನ್ನಡದ ರತ್ನತ್ರಯರು ಯಾರು? ನಿನ್ನೆ ಕ್ಲಾಸಲ್ಲಿ ಆಗಿದೆ. ಎಂಟನೇ ತರಗತಿ, ಆ, ಎಂಟು. ಕನ್ನಡದ ರತ್ನತ್ರಯರು ಯಾರು? ಹೇಳ್ರಿ, ತಪ್ಪು ಸರಿ.
ಪಾಸ್.
ಕರೆಕ್ಟ್. ಪಂಪ, ಪನ್ನ, ರನ್ನ. ಅದಕ್ಕೆ ಅದಕ್ಕೊಂದು ಕೋಡ್ ಹೇಳಿಲ್ಲ, ಪೇಪರ್ ಅಥವಾ ಪಂಪೋರ್ ಅಂತ. ಲಾಸ್ಟ್ ಕ್ವಶನ್, ಹತ್ತನೇದು ನಿಮ್ಗೆ ಇದೆ ನೋಡಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಎಂಟನೇ ವ್ಯಕ್ತಿ ಯಾರು? ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ. ವೆರಿ ಗುಡ್, ಸರಿಯಾದ ಉತ್ತರ.